ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Mahagiri fashion worlds. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಈ ಎಮ್ಮಿಂಗು ಮತ್ತು ಪೈಪಿಂಗು ಮಾಡ್ದಲೇ ನಾವು ಈ ನೆಕ್ ಪೀಸ್ನ ಯಾವ ರೀತಿ ಫಿನಿಶ್ ಮಾಡೋದು ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ಅಂತಂದರೆ ಎಮ್ಮಿಂಗ್ ರೀತಿಯೇ, ಆದರೆ ಎಮ್ಮಿಂಗ್ ಸೂಜಿ ದಾರದಲ್ಲಿ ಮಾಡೋಂಥ ಅವಶ್ಯಕತೆ ಏನಿರೋದಿಲ್ಲ. ಯಾವ ರೀತಿ ಅಂತ ಅಂದ್ಬಿಟ್ಟು ನೋಡ್ತಾ ಹೋಗೋಣ ಬನ್ನಿ. ಇದನ್ನು ಕೂಡ ನಾವು ಎರಡು ಟೈಪಲ್ಲಿ ಮಾಡ್ಬೋದು. ಅದರಲ್ಲಿ ಇದು ಫಸ್ಟ್ನೇ ಟೈಪ್ ನಾನು ಹೇಳ್ಕೊಡ್ತಾ ಇರೋದು. ಇನ್ನೊಂದು ರೀತಿಯೂ ಯಾವ ರೀತಿ ಅನ್ನೋದು ಬೇಕು ಅಂತ ಅನ್ನೋದಾದರೆ ಪ್ಲೀಸ್ ಕಮೆಂಟ್ ಮಾಡಿ, ನಾನು ಅದನ್ನು ಕೂಡ ನಿಮಗೆ ತೋರಿಸ್ತಾ ಹೋಗ್ತೀನಿ. ಎಲ್ಲರಿಗೂ ಗೊತ್ತಲ್ವಾ ಇದು ಕ್ರಾಸ್ ಪೀಸು ಯಾವ ರೀತಿ ಕಟ್ ಮಾಡ್ಕೋಬೇಕು ಅಂತ ಅನ್ನೋದು. ಗೊತ್ತಿಲ್ಲ ಅಂತಂದರೆ ಕೇಳಿ, ಅದನ್ನು ಕೂಡ ಯಾವ ರೀತಿ ಅಂತ ಅಂದ್ಬಿಟ್ಟು ಹೇಳ್ಕೊಡ್ತೀನಿ. ನಾನು ಈ ಕ್ರಾಸ್ ಪೀಸ್ನ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಮೊದಲು ನಾನು ಅಟ್ಯಾಚ್ ಮಾಡ್ಕೋತೀನಿ. ನೋಡಿ, ಕ್ರಾಸ್ ಪೀಸ್ ಅಟ್ಯಾಚ್ ಮಾಡ್ಕೋಬೇಕಾದ್ರೂ ಅಷ್ಟೇ, ಫಸ್ಟು ನಾವು ಒಂದ್ರ ಮೇಲೆ ಒಂದಿಟ್ಟು ಅಟ್ಯಾಚ್ ಮಾಡ್ಕೋತೀವಲ್ವ, ಮತ್ತು ಈ ಪೀಸ್ನ ಈ ರೀತಿ ರಿವರ್ಸಾಗೆ ತಗೋಬೇಕು. ತಗೊಂಡು ಅದ್ರ ಮೇಲೇ ನಾವು ಸೇಮ್ ಆ್ಯಸ್ it is ಅದೇ ರೀತಿಯೇ ನಾವು ಇಟ್ಕೋಬೇಕು. ಈ ರೀತಿ ತಗೊಂಡು ಅದ್ರ ಮೇಲೆ ಇದೇ ರೀತಿ ಅಂದರೆ ಸಮನಾಗಿ ಇಟ್ಕೋಬೇಕು. ಈ ರೀತಿ ಕ್ರಾಸಲ್ಲೆಲ್ಲ ಇಟ್ಕೊಂಡು ಏನು ಬೇಡ, ಇದೇ ರೀತಿ ಸಮನಾಗಿ ಇಟ್ಕೊಂಡ್ರೂ ಕೂಡ ನಮಗೆ ಫಿನಿಶಿಂಗು ಚೆನ್ನಾಗೇ ಬರುತ್ತೆ. ನೋಡಿ, ಕರೆಕ್ಟಾಗಿ ಸಮನಾಗೆ ಬಂದಿದೆ, ಏನು ಈಚೆ ಕೂಚೆ ಏನಾಗಿಲ್ಲ. ಈ ರೀತಿ ನಾವು ಮಾಡ್ಕೊಂಡ ಮೇಲೆ ಇದನ್ನು ನಾವು ಡೈರೆಕ್ಟು ಈ ರೀತಿ ಬ್ಲೌಸ್ಗೆ ಅಟ್ಯಾಚ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ಈ ರೀತಿ ಮೊದಲು ನಾವು ಒಂದು ಸ್ಟಿಚ್ ಹಾಕ್ಕೊಬೇಕು. ಇಲ್ಲಿ ನಾನು ಡಮ್ಮಿ ಸ್ಟಿಚ್ ಹಾಕೋತಾ ಇದ್ದೀನಿ. ಡಮ್ಮಿ ಸ್ಟಿಚ್ ಅಂತಂದರೆ ಎಲ್ಲರಿಗೂ ಗೊತ್ತು ಅಂದ್ಕೊತೀನಿ, ಗೊತ್ತಿಲ್ಲ ಅಂದರೆ ನೋಡಿ. ಇಲ್ಲಿ ನಾವು ಸ್ಟಿಚಿಂಗು ಕಮ್ಮಿ ಮತ್ತು ಜಾಸ್ತಿ ಮಾಡ್ಕೊಳ್ಳೋದಿರುತ್ತಲ್ವ, ಅದನ್ನು 5ಗೆ ಇಟ್ಕೊಂಡ್ರೆ ಸಾಕು. ಆವಾಗ ನಮಗೆ ಹೊಲಿಗೆ ಅನ್ನೋದು ಜಾಸ್ತಿ ಅಂದರೆ ಲೆಂತಿಯಾಗಿ ಬರುತ್ತಲ್ವ, ಅದನ್ನು ನಾವು ಬೇಗ ರಿಮೂವ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರ ಅದನ್ನು ನಾವು ಡಮ್ಮಿ ಸ್ಟಿಚ್ ಅಂತ ಕರಿತೀವಿ. ಡಮ್ಮಿ ಸ್ಟಿಚ್ಚಿಗೆ ಇಟ್ಕೊಂಡು ನಾನು ಇದನ್ನು ಸ್ಟಿಚ್ ಮಾಡ್ಕೋತೀನಿ. ನೋಡಿ, ನಾವು ಈ ರೀತಿ ಮಾಡೋದ್ರಿಂದ ನಮಗೆ ಟೈಮು ಕೂಡ ಸೇವ್ ಆಗುತ್ತೆ.
ಇಲ್ಲ ಅಂತಂದರೆ ಎಮ್ಮಿಂಗೇ ಮಾಡ್ಕೊಂಡು ಕೂತ್ಕೊಬೇಕಾಗುತ್ತೆ. ಎಮ್ಮಿಂಗ್ ಮಾಡೋದಕ್ಕೆ ತುಂಬ ಅಂದರೆ ತುಂಬಾ ಟೈಮ್ ಹಿಡಿಯುತ್ತೆ. ಬಟ್ ಈ ರೀತಿ ಮಾಡೋದ್ರಿಂದ ನಮಗೆ ಬ್ಲೌಸ್ ಫಿನಿಶಿಂಗು ಕೂಡ ಚೆನ್ನಾಗೇ ಬರುತ್ತೆ. ಸೇಮ್ ಎಮ್ಮಿಂಗ್ ರೀತಿಯೇ ಇರುತ್ತಲ್ವ, ಏನು ನಮಗೆ ಕಳಪೆ ಅಂತ ಏನು ಅನಿಸೋದಿಲ್ಲ. ಒಂದ್ಸಲಿ ಈ ರೀತಿಯೂ ಕೂಡ ಟ್ರೈ ಮಾಡಿ ನೋಡಿ. ನೋಡಿ, ಈ ರೀತಿ ನಾನು ಇದನ್ನು ರೆಡಿ ಮಾಡ್ಕೊಂಡ ಮೇಲೆ ಈ ಬ್ಲೌಸು ಫಿನಿಶ್ ಆಗಿರುತ್ತಲ್ವ, ಇದನ್ನು ತಗೊತಾ ಇದ್ದೀನಿ. ತಗೊಂಡು ಈ ಬ್ಲೌಸ್ ಮೇಲ್ಮುಖವಾಗಿ ಇಟ್ಕೊತಾ ಇದ್ದೀನಿ. ಇಲ್ಲೊಂದು ಸ್ವಲ್ಪ ಒಂದು ಅರ್ಧ ಇಂಚಷ್ಟು ಬಿಟ್ಟು ನಾನು ಇಲ್ಲಿ ಸ್ಟಿಚ್ ಹಾಕ್ಕೊತೀನಿ. ಇದು ನಾರ್ಮಲ್ ಸ್ಟಿಚ್ಚೇ ಇರಲಿ, ಡಮ್ಮಿ ಸ್ಟಿಚ್ ಏನು ಬೇಡ. ಇದನ್ನು ಒಂದು ಟೆನ್ಷನ್ ಮಾರ್ಜಿನ್ಗೆ ನಾವು ಸ್ಟಿಚ್ ಹಾಕೊಂಡ್ರೆ ಸಾಕು. ನೋಡಿ, ಈ ರೀತಿ ನಾವು ಫಿನಿಶ್ ಮಾಡ್ಕೋಬೇಕು. ಇಷ್ಟಾದಮೇಲೆ ನಾವು ಇಲ್ಲೇನಾದ್ರು ಕಚ್ಚಾಯಿ ಥರ ಬರುತ್ತಲ್ವ, ಅದನ್ನು ನಾವು ಕಟ್ ಮಾಡ್ಕೊಂಬಿಡೋಣ. ಏನು ನಮಗೆ ಎಕ್ಸ್ಟ್ರಾ ಅಂತ ಅನಿಸುತ್ತೆ ನೋಡಿ, ಅದನ್ನು ನಾವಿಲ್ಲಿ ರಿಮೂವ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ನಾವು ಎಕ್ಸ್ಟ್ರಾ ಎಲ್ಲ ಕಟ್ ಮಾಡ್ಕೊಂಡ್ಮೇಲೆ ಇದನ್ನು ಜಸ್ಟ್ ಈ ರೀತಿ ಫೋಲ್ಡ್ ಮಾಡಿಕೊಂಡು ಈ ರೀತಿ ಮಡ್ಚ್ಕೊಳ್ಳೋದು. ನಾವು ಕೈಯಲ್ಲೇ ಸೂಜಿ ದಾರದಲ್ಲಿ ನಾವು ಎಮ್ಮಿಂಗ್ ಹಾಕ್ಕೊಬೇಕು ಅಂದರೆ ಈ ರೀತಿ ಮಡ್ಚ್ಕೊಳ್ತಾ ನಾವು ಎಮ್ಮಿಂಗ್ನ ಹಾಕ್ಕೊಂಡು ಹೋಗ್ಬೋದು. ಇಲ್ಲ ಅಂತಂದರೆ ಒಂದು ಸ್ಮಾಲ್ ಸ್ಟಿಚ್ನ ನಾವಿಲ್ಲಿ ಎಡ್ಜಿಗೆ ನಾವು ಹಾಕ್ಕೊಂಡ್ರೆ ಸಾಕು. ನಾವು ಪ್ಲೈನ್ ಬ್ಲೌಸ್ ಆಗಲಿ ಇಲ್ಲ ಲೈನಿಂಗ್ ಬ್ಲೌಸ್ ಆಗಲಿ ಈ ರೀತಿ ಮಾಡೋದ್ರಿಂದ ನಮಗೆ ಟೈಮು ಕೂಡ ಸೇವ್ ಆಗುತ್ತೆ ಮತ್ತು ಫಿನಿಶಿಂಗು ಕೂಡ ಚೆನ್ನಾಗಿ ಬರೋದ್ರಿಂದ ಯಾವುದೇ ರೀತಿ ಅಂದರೆ ಚೆನ್ನಾಗಿ ಮಾಡಿಲ್ಲಪ್ಪ ಇವರು ಅಂತ ಅನ್ನೋಂಗೇನಿಲ್ಲ ಕಸ್ಟಮರ್ಗೆ. ಇಲ್ಲ ನಮಗೆ ನಾವೇ ಹೊಲ್ಕೊತೀವಿ ಅಂತಂದರೂ ಕೂಡ ಈ ರೀತಿ ನಾವು ಈಸಿಯಾಗಿ ಎಮ್ಮಿಂಗ್ ಮಾಡ್ದಲೇ ಫಿನಿಶಿಂಗ್ನ ಕೊಟ್ಕೊಬೋದು.
ಮತ್ತು ಪೈಪಿಂಗು ಅಷ್ಟೇ ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ನೆಕ್ಸ್ಟ್ ವೀಡಿಯೋಗಳಲ್ಲಿ ಹಾಕ್ತೀನಿ. ಎಲ್ಲ ಅಂದರೆ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೂ ಯಾವ ರೀತಿ ವೀಡಿಯೋಗಳು ಬೇಕು ಅಂತ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ, ಆ ವೀಡಿಯೋಗಳ್ನ ಅಪ್ಲೋಡ್ ಮಾಡ್ತೀನಿ. ಅಂದರೆ ಯಾವ ಬ್ಲೌಸ್ ಕಟ್ಟಿಂಗ್ ಬೇಕು ಅಂತ ಅನ್ನೋದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಕಟೋರಿ ಬ್ಲೌಸ್ ಆಗಿರ್ಬೋದು, ಇಲ್ಲ ಪ್ರಿನ್ಸ್ ಕಟ್ ಆಗಿರ್ಬೋದು, ಇಲ್ಲ ಕಾಲರ್ ನೆಕ್ಕು, ಬೋಟ್ ನೆಕ್ಕು, ಈ ರೀತಿ ನಿಮಗೆ ಯಾವ ರೀತಿ ಬೇಕು ಕಟ್ಟಿಂಗ್ ಆಗಿರ್ಬೋದು, ಇಲ್ಲ ಸ್ಟಿಚಿಂಗ್ ಆಗಿರ್ಬೋದು, ಅದನ್ನು ಕಮೆಂಟ್ ಮೂಲಕ ತಿಳಿಸಿದ್ರೆ ನಾನು ಕೂಡ ನೆಕ್ಸ್ಟ್ ವೀಡಿಯೋಗಳು ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಇದನ್ನು ಇಲ್ಲಿ ಕೊಟ್ಬಿಟ್ಟು ಈ ರೀತಿ ಮಡ್ಚ್ಕೊಂಡ್ರೆ ಆಯಿತು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತಂದ್ಬಿಟ್ಟು. ನೋಡಿ, ಎಲ್ಲೂ ಕೂಡ ಒಳಗಡೆ ಕಚ್ಚಾ ಕಾಣ್ತಾ ಇಲ್ಲ, ಆ ರೀತಿ ಫಿನಿಶ್ ಬಂದಿದೆ. ಮತ್ತು ಇದನ್ನು ನಾವು ಒಂದು ಸಲ ಐರನ್ ಮಾಡ್ಕೊಂಬಿಟ್ರೆ ಪರ್ಫೆಕ್ಟಾಗಿ ಆಗುತ್ತೆ. ಆರಾಮಾಗಿ ಈ ರೀತಿ ಬ್ಲೌಸ್ನ 1 ಅವರಲ್ಲಿ ನಾವು ಸ್ಟಿಚ್ ಮಾಡಿ ಕೊಡ್ಬೋದು. ಇಲ್ಲಾಂದರೆ ಎಮ್ಮಿಂಗು ಈ ರೀತಿ ನಮಗೆ ಹಿಂಸೆ ಅನಿಸ್ಬಿಡುತ್ತೆ. ಈ ರೀತಿ ಮಾಡೋದ್ರಿಂದ, ಅಂದರೆ ಈಗ ತೋರಿಸಿದ್ನಲ್ವ, ಈ ರೀತಿ ಮಾಡೋದ್ರಿಂದ ನಮಗೆ ಎಮ್ಮಿಂಗ್ ಮಾಡೋದು ತಪ್ಪುತ್ತೆ. ಎಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಟೇಕ್ ಕೇರ್, ಬಾಯ್.